ನಮಸ್ಕಾರ ನನ್ನ ಹೆಸ್ರು ಅಂಬರೀಷ್ ಚಾನಲ್ ಕುಗೂ ಅಂತ ನನ್ನ ಮುಖ್ಯಮಂತ್ರಿಗಳಲ್ಲಿ ಒಂದು ನಾಮೃತೆಯ ಮನೆಯನ್ನು ಮಾಡಿಕೊಡ್ತೇನೆ ಇವತ್ತು ಬಳ್ಳಾರಿ ಜಿಲ್ಲೆ ಅತಿ ಹೆಚ್ಚು ಮೆಣಸಿನ್ಕಾಯಿ ಬೆಳೀತಕ್ಕಂಥ ವಾಣಿಜ್ಯ ಬೆಳೆಯಾಗಿ ಬೆಳೆದಿದೆ ಅದೇ ರೀತಿ ರೈತರಿಗೂ ಕೂಡ ಈ ವರ್ಷ ನಾವು ಬಳಸ್ತಕ್ಕಂಥ ಒಂದು ರಸ ರಸಗೊಬ್ಬರಗಳ ಬೆಲೆ ಅತಿ ಹೆಚ್ಚಾಗಿತ್ತು ಒಂದು ಎಕರೆಗೆ ಸುಮಾರು ಒಂದೂವರೆ ಲಕ್ಷ ಖರ್ಚು ಬಂದಿದೆ ಒಂದೂವರೆ ಲಕ್ಷ ಖರ್ಚು ಬಂದರೆ ಇವಾಗ ಕಟಾವು ಮಾಡ್ತಕ್ಕಂಥ ಮೆಣಸಿನ್ಕಾಯಿ ಕೀಳುವ ಸಮಯದಲ್ಲಿ ಎಕರೆಗೆ ಇಪ್ಪತ್ತೊಂದು ಸಾವಿರ ಇಪ್ಪತ್ತೈದು ಸಾವಿರ ಮೂವತ್ತು ಸಾವಿರವರೆಗೂ ಒಂದು ಎಕರೆಗೆ ಕೇಳ್ತಾ ಇದ್ದಾರೆ ಕೂಲಿ ಬೆಳೆದಂಥ ರೈತರು ಅದು ಯಾವ ರೀತಿಯಲ್ಲಿ ಅವರಿಗೆ ಕೊಡಬೇಕಂತ ಗೊತ್ತಾಗ್ತಾ ಇಲ್ಲ ದೇವರು ಪ್ರಕೃತಿ ಒಂದು ಸಂತೋಷವಾಗಿ ಬೆಳೆಯನ್ನು ಬೆಳೆದಿದೆ ಆದರೆ ಅದಕ್ಕೊಂದು ನಿರ್ದಿಷ್ಟವಾದ ಒಂದು ಇಲ್ಲ ಕಷ್ಟಕ್ಕೆ ಸಂ ಸಿಲುಕಿ ಭಾಳ ವಿಲ ವಿಲ ಒದ್ದಾಡುವ ಪರಿಸ್ಥಿತಿ ರೈತರಿಗೆ ಒದಗಿದೆ ಬಳ್ಳಾರಿಯಲ್ಲಿ ಒಂದು ಮೆಣಸಿನ್ಕಾಯಿ ಮಾರ್ಕೆಟ್ ಮಾಡ್ತೀನಿ ಮಾಡ್ತೀನಿ ಅಂತ ಸರ್ಕಾರ ಇಲ್ಲಿಗೆ ಅನೇಕ ಬಾರಿ ಭರವಸೆ ಕೊಟ್ಟರು ಕೂಡ ಈ ಜನಗಳು ಅದನ್ನೇ ನಂಬಿಕೊಂಡು ಮುಖ್ಯಮಂತ್ರಿಗಳೇ ನಂಬಿ ತಮಗೂ ಓಟ್ ಹಾಕಿದ್ದಾರೆ ಕಾಂಗ್ರೆಸ್ ಪಕ್ಷವನ್ನು ಬಲಿಷ್ಠವಾಗಿ ಬೆಳೆಸಿ ಮತ್ತೊಮ್ಮೆ ಗೆಲ್ಲಿಸಿ ಸರ್ಕಾರವನ್ನು ಕೂಡ ನಿಮಗೆ ಮಾಡಿಕೊಟ್ಟಿದೆ ಇದು ಮಹದಾದ ಒಂದು ಆಕಾಂಕ್ಷೆ ಬಳ್ಳಾರಿ ಜಿಲ್ಲೆಯಲ್ಲಿ ಸುಮಾರು ಸರ್ಕಾರಿ ಭೂಮಿ ಕೂಡ ಇದೆ ಆ ಸರ್ಕಾರಿ ಭೂಮಿ ತಾವು ಪರಿಶೀಲನೆ ಮಾಡಿಬಿಟ್ಟು ಇಲ್ಲಿ ಒಂದು ಸಮೀಪದಲ್ಲಿ ಒಂದು ಮಾರ್ಕೆಟನ್ನು ಮಾಡಿದಾಗ ಒಂದು ಟ್ರಾವೆಲಿಂಗ್ ಅಟ್ಲೀಸ್ಟ್ ಕನಿಷ್ಠ ಪಕ್ಷ ಒಂದು ಟ್ರಾವೆಲಿಂಗ್ ಬ್ಯಾ ಬ್ಯಾಡಿಗೆ ಹೋಗ್ತಕ್ಕಂಥ ಕಷ್ಟ ತಪ್ಪುತ್ತೆ ಅಲ್ಲಿ ಬ್ಯಾಡಿಗೆ ಹೋದೆ ದಲ್ಲಾಳಿಗಳ ಕಾಟ ಮತ್ತೊಡ ಅಂಗಡಿಯವರ ನಾವು ಬೆಳೆಯನ್ನು ಮಾರಾಟ ಮಾಡಿಬಿಟ್ಟು ಅವರು ಎಂದು ನಮಗೆ ಅಕೌಂಟಿಗೆ ಹಾಕ್ತಾರೋ ಅಲ್ಲಿಯವರೆಗೂ ನಾವು ನಾಯಿ ಬಿದ್ದಂಗೆ ಬಿದ್ದು ಭಿಕ್ಷೆ ಬೇಡಿ ಅವರ ನಮ್ಮ ಮಾಲನ್ನು ಮಾರಿಬಿಟ್ಟು ಕೇಳುವ ಪರಿಸ್ಥಿತಿ ಬಂದಿದೆ ಬ್ಯಾಡಿಯಲ್ಲಿ ಆ ಟೆಂಡರ್ ಕೂಗ್ತಾರೆ ಮತ್ತು ಆ ನಿಗದಿತರ ಬೆಲೆಯನ್ನು ತಾವೇ ನಿಗದಿಪಡಿಸಿಕೊಂಡು ಆ ಒಂದು ರೈತನಿಗೆ ಯಾವುದೇ ಮೂಲಭೂತ ಸೌಕರ್ಯಗಳು ಒದಗಿಸ್ತಾ ಇದರ ಅಲ್ಲೇ ಸ್ಮಶಾನಕ್ಕೆ ಒಯ್ದ ಎಣ ನಾವು ಮಾರ್ಕೆಟ್ಗೆ ಒಯ್ದ ಮಾಲು ಹಿಂತಿರುಗಲಾರದ ಥರ ಮಾಡ್ತಾ ಇದ್ದಾರೆ ಯಾವ ಒಂದು ಕಾ ಮಾಲನ್ನು ಒಯ್ದರೂ ಕೂಡ ಯಾವೊಬ್ಬ ರೈತ ಕೂಡ ಒಂದು ಲಕ್ಷಕ್ಕಿಂತ ಮನೆಗೆ ದುಡ್ಡು ತರೋ ಪರಿಸ್ಥಿತಿಯಲ್ಲಿ ಇಲ್ಲ ಅವರು ಅಕೌಂಟಿಗೆ ಹಾಕ್ತೀನಿ ಅಕೌಂಟಿಗೆ ಹಾಕ್ತೀನಿ ನಿಮ್ಮ ಪಾಸ್ಬುಕ್ಕ ಹಾಕ್ತೀನಿ ಅಂತ ಆರು ಆರು ತಿಂಗಳು ಮೂರು ಮೂರು ತಿಂಗಳು ವರ್ಷಗಟ್ಟಲೆ ಸುಮಾರು ರೈತರು ನಷ್ಟ ಬಂದಿದ್ದಾರೆ ಕೆಲವು ವ್ಯಾಪಾರಸ್ಥರು ಕೂಡ ಅವರು ಆ ರೈತನ ಗೋಳಾಡುವ ಥರ ತಿರುಗಾಡಿಸಿ ನಾಯಿ ನಾಯಿ ಥರ ಅಲಾಡ್ ಅಲಾಡಿಸ್ತಿದ್ದಾರೆ ಯಾಕೆ ಈ ವ್ಯವಸ್ಥೆ ತಮ್ಮ ಹತ್ರ ಬಂಡವಾಳ ಇದ್ರೆ ಟೆಂಡರ್ ಕೂಗಬೇಕು ರೈತರಿಗೆ ಯಾಕೆ ಇವತ್ತು ನಾಳೆ ನಾಡ್ದು ಅಕೌಂಟ್ ಅಂತ ಯಾಕೆ ಯೋಗ್ಯತೆ ಇಲ್ಲವಾ ಸರ್ಕಾರ ಏನು ಕಣ್ಣು ಕಣ್ಮುಚ್ಕೊಂಡಿದ್ವಾ ಯಾವನೋ ಒಬ್ಬನು ಟೆಂಡರ್ ಕೂಗಿ ಅವಂದೇ ಒಂದು ಆಡಳಿತನಾ ನಮ್ಮ ಜನಗಳಿಗೂ ಕೂಡ ಒಂದು ದುರಾಸೆ ನಾವು ಒಂದು ಎಕರೆ ಎರಡು ಎಕರೆ ಇಟ್ಕೊಂಡಿದ್ರೆ ಏನೋ ಒಂದು ಸಾಲುಗಾರ ಆಗಲ್ಲ ಹಿಂಗೆ ಉಳಿಗೋದಿತ್ತು ನಾವು ಗುತ್ತಿಗೆ ಮಾಡಿಕೊಂಡು ಐವತ್ತು ಸಾವಿರ ಅಡ್ವಾನ್ಸ್ ಆಗಿ ಗುತ್ತಿಗೆ ಕೊಟ್ಟುಬಿಟ್ಟು ಎಕರಿಗೆ ಎರಡು ಲಕ್ಷ ಖರ್ಚು ಮಾಡಿಬಿಟ್ಟು ಇದೆಲ್ಲ ಮಾಲ್ ಬೆಳೆದ್ಬಿಟ್ಟು ಇದೆಷ್ಟು ಮಾಲ್ಗಳನ್ನ ಎತ್ಕೊಂಡು ಹೋಗಿ ಬ್ಯಾಡಿಗೆ ಇನ್ನೊಂದು ಇನ್ನೊಂದಲ್ಲಿ ಇನ್ನೊಂದು ಮಾರಾಟ ಮಾಡಿಬಿಟ್ಟು ಆ ಮಧ್ಯಸ್ಥಿಕೆ ಮಾಡ್ತಕ್ಕಂಥ ದಲ್ಲಾಳಿಗಳ ಮಾತು ರೈತನ ಕೇಳೋ ಪರಿಸ್ಥಿತಿ ಬಂದಿದೆ ಈ ಕಾರಣಕ್ಕೆ ರೈತನ ಒಂದು ಕುಂದು ಕೊರತೆಗಳನ್ನು ಯಾರು ಕೇಳೋದಾಗಿದ್ದಾರೆ ಇಷ್ಟೆಲ್ಲ ರಾಜಕಾರಣಿಗಳಿದ್ದರೂ ಕೂಡ ಬಳ್ಳಾರಿಯಲ್ಲಿ ಒಂದು ಮುಖ್ಯವಾಗಿ ವಾಣಿಜ್ಯ ಮಳಿಗೆಗಳಾಗಿ ಒಂದು ಮೆಣಸಿನಕಾಯಿಗೆ ಒಂದು ಸಪ್ರೇಟ್ ಮಾರ್ಕೆಟ್ ಮಾಡಿದಾಗ ನಮ್ಮ ಬಳ್ಳಾರಿ ಜಿಲ್ಲೆ ಆಗುವುದು ಪಕ್ಕದ ಆಂಧ್ರದ ಮತ್ತು ಪಕ್ಕದ ಎಲ್ಲ ಜನಾಂಗ ಒಂದು ರೈತರಿಗೆ ಬಹಳ ಅನುಕೂಲ ಆಗುತ್ತದೆ ರಾಜ್ಯದ ಒಂದು ಕೇಂದ್ರ ಬಿಂದು ಮಧ್ಯ ಪ್ರದೇಶದಲ್ಲಿ ಇರ್ತಕ್ಕಂಥ ಒಂದು ಜಿಲ್ಲೆ ಉತ್ಕೃಷ್ಟವಾದ ಒಂದು ಶ್ರೀಮಂತ ಜಿಲ್ಲೆ ಬಳ್ಳಾರಿ ಆಗುತ್ತೆ ಇಂಥ ಜಿಲ್ಲೆಯಲ್ಲಿ ಒಂದು ಮಾರುಕಟ್ಟೆಯನ್ನು ಮಾಡಿದಾಗ ಎಲ್ಲ ರೈತರಿಗೆ ಅನುಕೂಲ ಆಗುತ್ತೆ ಇನ್ನು ಮುಂದಾದರೂ ಕೂಡ ತಾವು ಗೆದ್ದು ಏನೋ ಭಾಗ್ಯಗಳನ್ನು ಕೊಟ್ಟಿದ್ದೀರಾ ನಮ್ಮ ಬಳ್ಳಾರಿ ಜಿಲ್ಲೆಗೆ ಒಂದು ಒಂದು ಮೆಣಸಿನ್ಕಾಯಿ ಮಾರ್ಕೆಟ್ ಭಾಗ್ಯವನ್ನು ಕೊಟ್ಟಾಗ ರೈತರು ಕೂಡ ಸಂತೋಷವಾಗಿ ಪಡ್ತಾರೆ ಅಂತ ಒಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ನಮಸ್ಕಾರವನ್ನು ತಿಳಿಸ್ತಾನಂದ ಮಾತುಗಳನ್ನು ನಿಮಿಸ್ತಾರೆ ನಮಸ್ಕಾರ ಜಿಲ್ಲೆ ಅಬ್ಬರ ನಮ್ಮ